ಪೂಜೆ ಎಲ್ಲ ಆಯಿತು. ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಆಗಿದೆ. ಆ, ಇವಾಗ ಊದಿನ ಕಡ್ಡಿ ಬೆಳಗ್ಗೆ ಗಂಟೆ ಬಾರಿಸ್ಬಿಟ್ರಾಯ್ತು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದೇವ್ರೇ, ಎಲ್ಲರಿಗೂ ಒಳ್ಳೆಯದನ್ನ ಮಾಡಪ್ಪ, ಎಲ್ಲರಿಗೂ ಒಳ್ಳೆ ಮನಸ್ಸನ್ನ ಕೊಡಪ್ಪ. ನನ್ನ ಮಗನ ಜೀವನ ಚೆನ್ನಾಗಿರೋ ಹಂಗೆ ಮಾಡಪ್ಪ. ಅವಳು ಚೆನ್ನಾಗಿರ್ಬೇಕು, ಅವಳ ಗಂಡ ಅವಳನ್ನ ಚೆನ್ನಾಗಿ ನೋಡ್ಕೋ ಹಾಗೆ ಮಾಡಪ್ಪ. ನನ್ನ ಮಗು ಆರೋಗ್ಯವಾಗಿರೋ ಹಾಗೆ ಮಾಡಪ್ಪ. ಇಷ್ಟೇ ಅಪ್ಪ ನಿನ್ನ ಕೇಳ್ಕೊಳ್ಳೋದು ತಂದೆ. ಎಲ್ಲರನ್ನೂ ಆರಾಮಿಟ್ಟಿರು. ನಾನು, ನನ್ನ ಗಂಡ, ನಮ್ಮ ಅತ್ತೆ, ಮಾವ ಯಾವಾಗಲೂ ಚೆನ್ನಾಗಿರೋ ಹಾಗೆ ಮಾಡು ತಂದೆ. ಮೀನಾ, ಅಮ್ಮ ಮೀನಾ. ಹಾ ಅತ್ತೆ, ಬಂದೆ ಅತ್ತೆ. ಏನ್ ಮಾಡ್ತಾ ಇದೀಯಾ ಮೀನಾ? ಅದು ಅತ್ತೆ, ಆ, ಪೂಜೆ ಮಾಡ್ತಾ ಇದ್ದೆ ಅತ್ತೆ. ಆಯಿತು ಅತ್ತೆ, ನಮಸ್ಕಾರ ಮಾಡ್ತಾ ಇದ್ದೀನಿ, ನಮಸ್ಕಾರ ಮಾಡಿ ಬರ್ತೀನಿ ಅತ್ತೆ. ನಿಮಗೆ ನೀರು ಕೊ ತೋಡ್ ಕೊಡ್ತೀನಿ ತಡೀರಿ ಅತ್ತೆ. ಹೌದಮ್ಮ, ಇಷ್ಟು ಜಲ್ದಿ ಎದ್ದು ಸ್ನಾನ ಗೀನ ಎಲ್ಲ ಆಗಿ ಪೂಜೆನೂ ಆಯ್ತಾ? ಹೌದು ಅತ್ತೆ, ಪೂಜೆನೂ ಆಯಿತು, ಬಂದೆ ಅತ್ತೆ. ಆಯಿತು ಬಂದೆ ಅತ್ತೆ. ನಿಮಗೆ ನೀರು ಹಾಕೊಡ್ಲಾ ಅತ್ತೆ ಸ್ನಾನ ಮಾಡೋಕ್ಕೆ? ಬೇಡ ಯವ್ವ ಮೀನಾ, ನಾನು ಹಾಕೋತೇನೆ ಬಿಡು. ಅಲ್ಲ, ಇಷ್ಟು ಜಲ್ದಿ ಯಾಕೆ ಎದ್ದಿದಿ? ಅಲ್ಲ, ನೀವು ಏನು ಟೈಮ್ ನಿನಗೆ ಎಷ್ಟಾದಂಗೆ ಅನ್ಸೈತಿ? ಈಗ ನೋಡಿರ ಆರೂವರೆ ಆಯ್ತು, ನೀನು ಇಷ್ಟು ಜಲ್ದಿ ಎಲ್ಲ ಎದ್ದು ಯಾಕೆ ಮಾಡಿದಿ? ಅಯ್ಯೋ ಅತ್ತೆ, ಇವಾಗ ಆರೂವರೆ ಅಲ್ಲ ಅತ್ತೆ, ಏಳುವರೆ ಆಯಿತು ಟೈಮು, ನೋಡಿ ಬೇಕಿದ್ರೆ. ಅಯ್ಯೋ ಹೌದನ? ಹಂಗ ನಮ್ಮ ರೂಮನಾಗಿಂದ ಇದಕ್ಕೇನಾಗೈತಿ ಗಡಿಯಾರಕ್ಕ ಆರೂವರೆ ಅಂತ ತೋರ್ಸಾತಿ. ನಾನು ಆರೂವರೆ ಏನಾಗೈತಿ ಬಿಡು ಅಂತ ಕ್ಯಾಸ, ನಾಲ್ಕೂವರೆ ಆಗೈತಿ, ಐದೂವರೆ ಆಗೈತಿ ಅಂತ ಕ್ಯಾಸ ಟೈಮ್ ನೋಡ್ತಾನೋ, ಟೈಮ್ ಹೋಗಿದ್ದು ಗೊತ್ತಾಗತ್ತು. ಅದಕ್ಕೆ ಏನೋ ಸೌಂಡ್ ಆಗಕೈತಿಲ್ಲ, ಅದಕ್ಕೆ ಬಂದು ನೋಡ್ರ ತಡಿ ಅಂತ ಗಂಟಿ ಸೌಂಡ್ ಕೇಳಾಕೈತು. ಇಷ್ಟು ಜಲ್ದಿ ಯಾರು ಗಂಟಿ ಬರ್ಸತ್ರಿ ಪೂಜೆ ಮಾಡತ್ತಾರ ನೋಡ್ರ ಆತತ್ ಬನ್ನಿ. ನೀ ನೋಡ್ರಿ ಇಷ್ಟು ಜಲ್ದಿ ಎದ್ದು ಪೂಜೆ ಮಾಡತ್ತಿದಿ, ಅದಕ್ಕೆ ನಾನು ಯಾಕೆ ಈಕೆ ಐದುವರೆಗೆಲ್ಲ ಆರೂವರೆಗೆಲ್ಲ ಪೂಜೆ ಮಾಡತ್ತಾಳ ಅಂತ ನಾನು ಅನ್ಕೊನಿ. ಹೌದಾ ಅತ್ತೆ, ಅದು ನಿಮ್ಮ ರೂಮಲ್ಲಿರೋ ಗಡಿಯಾರದ ಮುಳ್ಳು ಹೋಗಿರ್ಬೇಕು, ಶೆಲ್ ಹೋಗಿರ್ಬೇಕು ಅತ್ತೆ, ಅದಕ್ಕಾಗಿ ನಿಮ್ಗೆ ಅನ್ಸೈತಿ. ಅತ್ತೆ ಚಾ ಮಾಡ್ಕೊಳ್ಳಿ, ಚಾ ಕುಡಿಬೇಕಿದ್ರೆ ಆಮೇಲೆ ಸ್ನಾನ ಮಾಡ್ರತಿ. ಹ್ಞೂ ಯವ್ವ, ನೀ ಚಾ ಮಾಡ, ನಾನು ಅಷ್ಟೊತ್ತಿಗೆ ಹಾಲು ತಿಕ್ಕೊಂಬರ್ತೇನೆ. ಸರಿ ಆಯ್ತು ಅತ್ತೆ. ತರುಣ, ಮಧು, ರಾಜು ಮತ್ತು ಎದ್ರು? ಇಲ್ಲ ಅತ್ತೆ, ಅವ್ರು ಯಾರೂ ಇನ್ನೂ ಎದ್ದಿಲ್ಲ, ನಾನು ನೀವು ಅಷ್ಟೇ ಎದ್ದಿರೋದು. ಮಾವಾಗ ಇವಾಗ ಹುಷಾರಾಗಿದೆಯಾ ಅತ್ತೆ? ಆ, ಅವ್ರಿಗೂ ಏನಾದರೂ ಚಾದು ಏನಾದರೂ ಕೊಡ್ಲತ್ತಿ? ಪಾಪ ಅವ್ರು ಇಷ್ಟೊತ್ತಿಗೆಲ್ಲ ವಾಕಿಂಗ್ ಹೋಗ್ತಾ ಇದ್ರು, ಈಗ ನಿನ್ನೆ ಹಂಗಾಗಿರೋದ್ರಿಂದ ಇನ್ನೂ ಮಲ್ಕೊಂಡಿದ್ದಾರೆ ಅಂತ ಅನ್ಸುತ್ತಿಲ್ಲ ಅತ್ತೆ. ಹೌದವ್ವ, ನಿನ್ನೆ ಗುಳಿಗೆ ಕೊಟ್ಟಾನಲ್ಲ, ಗುಳಿಗೆ ಸ್ವಲ್ಪ ಮಬ್ಬದ ಅನ್ಸತ್ತೆ, ಇನ್ನೂ ಎದ್ದಿಲ್ಲ. ಮಕ್ಕಳು ಬಿಡು, ಅವ್ರ ಎದ್ದ ಮೇಲೆ ಬೇಕಿದ್ರೆ ಅವ್ರಿಗೆ ಆಮೇಲೆ ಮಾಡುವಂತೆ. ಇವಾಗ ನಮ್ಮಿಬ್ರಿಗೆ ಚಾ ಮಾಡಿಬಿಡು, ಆಮೇಲೆ ಅವ್ರಿಗೆ ಮಾಡಿ ಕೊಟ್ರಾಯ್ತು.
ಅಮ್ಮ, ಅದಕ್ಕೆ ಏನು ಇಷ್ಟು ಜ- ಬೇಗ ಎದ್ದು ಏನ್ ಮಾಡ್ತಾ ಇದ್ದೀರಾ? ಅಲ್ಲ, ನೀವು ಯಾಕೆ ಇಷ್ಟೊಂದು ಜಲ್ದಿ ಎದ್ದಿದ್ದೀರಾ? ನನಗಂತೂ ಗೊತ್ತಾಗ್ತಾ ಇಲ್ಲ. ಮಧು, ನಿಮ್ಮ ಅದಕ್ಕೆ ಹೇಳೋದು ದಿನ ಇದ ಟೈಮ. ನೀನ ಒಂಬತ್ತು ಗಂಟೆ ಕೇಳ್ತಿದ್ಯಲ್ಲ, ನಿನಗೆ ಗೊತ್ತಾಕಿರ್ಕಿಲ್ಲ. ಇವತ್ತು ಜಲ್ದಿ ಎದ್ದಿಲ್ಲ, ಅದಕ್ಕಾಗಿ ಕೇಳತ್ತಿದ್ದಿ ನೋಡು. ನಾಗಿ ದಿನ ಇದ ಟೈಮ್ ಕೇಳ್ತಿ ಎಲ್ಲ ಕೆಲಸ ಮುಗಿಸಿರ್ತಾಳ ನೋಡಿ. ಇವಾಗ ಪೂಜೆ ಆಯ್ತು, ಬಾಲ ಕಸ ಹೊಡೆದ, ನೀರ್ ಹಾಕಿ, ರಂಗೋಲಿ ಹಾಕಿ, ಎಲ್ಲರಿಗೂ ನೀರ್ ಕಾಯಾಕಿಟ್ಟ, ಸ್ನಾನ ಮಾಡಿ, ಪೂಜೆ ಮಾಡಿ ಎಲ್ಲ ಮಾಡಿಳ. ಇನ್ನೇನ್ ಚಾ ನಾಷ್ಟ ಅಡಿಗೆ ಮಾಡ್ಬಿಟ್ರೆ ಕೆಲಸ ಎಲ್ಲ ಆಯ್ತು. ಆಮೇಲೆ ಮೊಸರು ತಿಕ್ಬಿಡೋದು. ಬಾಂಡೆ ಅಷ್ಟ ತಿಕ್ಕಿದ್ರೆ ಆಯ್ತು. ಆಮೇಲೆ ಬಟ್ಟೆ ಬೇಕಿದ್ರೆ ವಾಷಿಂಗ್ ಮಿಷಿನ್ ತರ ಹೇಳಿನ ತರುಣಗ ತಗೊಂಬಂದ್ರೆ ಅದಕ್ಕೆ ಹಾಕ್ಬಿಡೋನು. ಮೀನಾ, ಇವತ್ತೆಲ್ಲ ವಾ- ಬಟ್ಟೆ ಅದು ಒಗ್ಯಕ್ಕೆ ಹೋಗ್ಬೇಡ. ನನ್ನ ಕೈಲೂ ಆಗೋಲ್ಲ, ನೀನು ಪ್ರೆಗ್ನೆಂಟ್ ಬರದಿ, ಬೇಡ ಸುಮ್ಮನೆ ಎಲ್ಲಿ ದೋಸ ಬರೀ. ಅದಕ್ಕೆ ಬಟ್ಟೆ ಗಿಟ್ಟಿ ಏನು ಒಗಿದ್ ಬೇಡವ. ನೋಡು, ಆದ್ರೆ ಇವತ್ತಂದ್ರ ಆ, ಹಂಗ, ಇಲ್ಲ ಅಂದ್ರೆ ನಾನು ಒಗದ್ ಹಾಕ್ಬಿಡ್ತಾರ. ನೀ ಅದು ಬಟ್ಟೆ ಒಗಿಬೇಡ. ಬೇಕಿದ್ರೆ ಬಾಂಡೆ ತಿಕ್ತಾನಂದ್ರೆ ತಿಗ್ಬೇಕಾರ. ಅಮ್ಮ, ನಾನು ಬಟ್ಟೆ ಒಗದ್ ಹಾಕ್ತೀನಿ ಬೇಡಮ್ಮ. ಆ, ನೀನ್ ಬೇಕಿದ್ರ ಟಿವಿ ನೋಡ್ಕೋಂತ ಕುಂದ್ರು. ಅಯ್ಯಯ್ಯೋ ಯವ್ವ, ನೀ ಮಾಡ್ತೀಯ? ಅವಾಗ ಮಾಡಂದ್ರ ಇಲ್ಲ, ನಾನು ಹಂಗ ಆಕತಿ, ನನಗೆ ಹಿಂಗ ಆಕತಿ ಅಂತಿದ್ದೆಲ್ಲ. ಹಾ, ಮದ್ವೆ ಆದ್ಮೇಲೆ ನೋಡ್ ಹೆಂಗ ಎಲ್ಲ ಮಾಡಾಕ್ ಹಚ್ತದ ಕೆಲ್ಸ. ಅಮ್ಮ, ನಾವಿನ್ನ ಹೋಗುದು ಲೇಟ್ ಅಲ್ಲ, ಅದಕ್ಕಾಗಿ ಆ, ಮಾಡ್ತೀನಂತ ಏನಮ್ಮ. ನೀನು ಅದಕ್ಕೂ ಒಂದ್ ಅಂತೀಯಲ್ಲಮ್ಮ.
ಸರಿ ಸರಿ ಬಿಡು ಮಧು. ಆ, ನೀನು ಇವಾಗ ಹೋಗಿ ಬ್ರಷ್ ಮಾಡ್ಬಾ. ನನಗೆ, ಅತ್ತೆಗೆ, ನಿನಗೆ ಕಾಫಿ ಮಾಡ್ತೀನಿ, ಕುಡಿಯೋಣ.
ಸರಿ ಅದಕ್ಕೆ, ಗುಡ್ ಮಾರ್ನಿಂಗ್ ಅತ್ತಿಗೆ.
ವೆರಿ ಗುಡ್ ಮಾರ್ನಿಂಗ್ ಮಧು, ಹೋಗು ಬ್ರಷ್ ಮಾಡಿ ಬನ್ನಿ ಅತ್ತೆ. ಆ, ಆ, ಚಹಾ ಮಾಡಿ ರೆಡಿ ಮಾಡ್ತೀನಿ ಅತ್ತೆ ಅಷ್ಟೊತ್ತಿಗೆ.
ಸರಿ ಅವ್ವ, ಬಾ ಅಮ್ಮ, ಹಲ್ದಿ ಕುಂಬರ್ನು. ಸರಿ ನಡಿ ಮಧು.
ಅವ್ರು ಹಾಲು ತಿಕ್ಕೊಂಬರೋ ಅಷ್ಟೊತ್ತಿಗೆ ನಾನು ಚಹಾ ಮಾಡಿಬಿಡ್ತೀನಿ.
ನೀರು ಕಾದ ಅನಸ್ತತಿ. ಹಾಲು ತಿಕ್ಕು, ಚಾ ಕುಡ್ದು ಕಾಸ ನೀನ್ ಮಾಡು ಸಾನ. ನೀ ಮಾಡಿ ಆದ್ಮೇಲೆ ನಾನು ಮಾಡ್ತೀನಿ. ಇಬ್ಬರಿಗೆ ಹಾಕಾವ, ಇಬ್ಬರಿಗೆ ಹಾಕ ಹಾಕ ಮೂರು ಮಂದಿಗೆ ಹಾಕಾವು. ನೀನು ಮಾಡು, ನಾನು ಮಾಡ್ತೀನಂತ. ಸರಿ ಅಮ್ಮ. ತಗೋ ಅಮ್ಮ, ಬೇಕಿದ್ರೆ ಬಿಸಿನೀರ. ಫಸ್ಟ್ ನೀ ಬೇಕಿದ್ರೆ ಹಾಲು ತಿಕ್ತೀನಂದ್ರೆ ತಿಕ್ಕು ಅಮ್ಮ, ಆಮೇಲೆ ನಾನು ತಿಕ್ತೀನಿ. ತಿಕ್ ತಿಕ್ ನೀನು ತಿಕ್ಕು, ನಾನು ತಿಕ್ತೇನಂತ. ಸರಿ ಆಯ್ತಮ್ಮ. ತಗೋ ಅಮ್ಮ, ನಾನು ಹಾಲು ತಿಕ್ಕಿ ಮಕ ತೊಳೆದಿದ್ದಾಯ್ತು. ನಾನು ಒಳಗಡೆ ಹೋಗ್ತೀನಿ, ನೀನು ಮಕ ತೊಳ್ಕೊಂಡು ಬಾ ಅಮ್ಮ ಹಾಲು ತಿಕ್ಕೋದಾದ್ರೆ. ಸರಿತಾ. ಥು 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 ಥು. ಮಕ ತೊಳೆದಿದ್ದಾಯ್ತು. ಮಗ್ಗಲ್ಲಿ ಇಟ್ಟು ಹೋಗಿ ನಮ್ಮ ಮೀನಾ ಚಾ ಮಾಡಿರ್ತಾವು, ಚಾ ಕುಡಿದ್ರಾತು.
ಚಹಾನೂ ಆಯಿತು. ಅತ್ತೆ ಅದು ಯಾಕಿನ್ನೂ ಬರ್ತಾ ಇಲ್ಲ?
ಬಂದ್ವಿ ಅದಕ್ಕೆ. ಅದಕ್ಕೆ ಇಲ್ಲೇ ಅಂತೆ, ಇಲ್ಲೇ ಹಾಕ್ಬಿಡಿ, ಆ ಕಿಚನಲ್ಲೇ ಕುತ್ಕೊಂಡು ಕುಡಿಯೋಣ ಅಂತಂದ್ರ ಅಮ್ಮ. ಹಾಗಾಗಿ ಇಲ್ಲೇ ಕುಂದ್ರನ ತಗೊಳ್ಳಿ ಅದಕ್ಕೆ. ಹಾಲಲ್ಲಿ ಏನು ಬೇಡ, ಮತ್ತೆ ಸುಮ್ಮನೆ ಹಾಲಲ್ಲಿ ಯಾಕೆ? ಆ, ಇಲ್ಲೇ ಹಾಕ್ಬಿಡಿ ಅತ್ತೆ, ಇಲ್ಲೇ ಕುಂತ್ಬಿಡೋಣ.
ಹೌದಾ, ಸರಿ ಆಯ್ತು ಬಿಡು ಮಧು. ಮತ್ತೆ ಅತ್ತೆ ಇಲ್ಲಿ ಕಾಣಿಸ್ತಾನೆ ಇಲ್ಲ?
ನಾನು ಬ್ರಷ್ ಮಾಡಿ ಆಮೇಲೆ ಅವ್ರು ಕೊಟ್ಟು ಬಂದೆ. ಅವರು ಬರ್ತಾ ಇದ್ದಾರೆ ಅದಕ್ಕೆ. ಅಲ್ಲಿ ತಿಕ್ಕೋದಾಯ್ತು. ನಾನೇ ಸ್ವಲ್ಪ ಅವ್ರು ಎತ್ತಿದಾರ ಇಲ್ವಾ ಅಂತ ನೋಡಕ್ ಹೋಗಿದ್ದೆ, ಅವ್ರು ಇನ್ನೂ ಮಲಗಿದ್ದಾರೆ. ಆ, ಬರ್ತಾರೆ ಅದಕ್ಕೆ, ಹಾಕ್ಬಿಡಿ ಅದಕ್ಕೆ, ಟೀ ಕುಡಿಯೋಣ.
ಸರಿ ಆಯಿತು ಮಧು.
ಕುಂದ್ರ ಮಧು, ಮತ್ತೆ ಯಾಕೆ ನಿಂತಿದಿ? ಇಲ್ಲೇ ಕುಂತ್ ಕುಡಿದ್ರಾತ. ಸರಿ ಅಮ್ಮ, ನಾನು ಅದನ್ನ ಹೇಳ್ತಾ ಇದ್ನಿ ಅತ್ತಿಗೆಗೆ, ಆ, ಇಲ್ಲೇ ಹಾಕ್ಬಿಡಿ ಅದಕ್ಕೆ, ಇಲ್ಲೇ ಕುಡಿಯೋಣ, ಮತ್ತೆ ಸುಮ್ಮನೆ ಹಾಲಲ್ಲಿ ಯಾಕೆ ಅಂತ ಹೇಳಿನಿ. ಅದಕ್ಕೆ ಸರಿ ಅಂತೇಳಿ ಅದಕ್ಕೆ ಹಾಕಕ್ ನಿಂತಿದ್ರು. ನೀನು ಬಂದಿಲ್ಲ, ನೀ ಬರೋ ಅನ್- ಬರು ಬರು ಅಂತೇಳಿ ಆ, ನಿಂತಿದ್ವು ಅಮ್ಮ.
ತಗೋರಿ ಅತ್ತೆ, ಆ, ತಗೋ ಮಧು, ಚಾ ಕುಡೀರಿ.
ನೀನು ಕುಡಿಯೋ ಮೀನಾ, ಮತ್ತೆ ಯಾಕ್ ಕುಂತಿ? ಅದಕ್ಕೆ ನೀವು ಯಾವಾಗ ಮಾಡಿದ್ರು ಟೀ ಸೂಪರ್ ಆಗಿ ಇರುತ್ತೆ ನೋಡಿ ಅದಕ್ಕೆ.
Thanks ಮಧು.
ನೀನು ಹಿಂಗ ಮಾಡಕ್ ಕಲ್ಕೋ, ಹೆಂಗ್ ಮಾಡ್ತಾ ಅಂತ ಕೇಳ್ಕೊ. ಅಲ್ಲಿ ಹೋಗಿ ನಿನ್ನ ಗಂಡ ಮನೆ ಹಿಂಗ ಮಾಡ್ಕೊಡು. ಆ, ನಿನ್ನ ಗಂಡನು ಅವ್ವ ನನ್ನ ಹೆಂಡತಿ ಎಷ್ಟ್ ಚಲೋ ಮಾಡ್ತಾ ಅಲ್ಲಂತೆ ಅಂತಾನ. ಸರಿ ಅಮ್ಮ, ಆಯ್ತು.
ಅತ್ತೆರಿ, ಅದು ನನಗೂ ಯಾಕೋ ಅಮ್ಮನ ನೋಡಬೇಕು ಅಂತ ಅನಿಸ್ತಾ ಇದೆ. ನಾನು ಊರಿಗೆ ಹೋಗಿ ಬರಲಾ ಅತ್ತೆ?
ಅಯ್ಯೋ ಮೀನಾ, ನಾನೇ ಕಳಿಸ್ತಿದ್ನವ ನೀ ಕೇಳೋಕಿನ ಮುಂಚೆ ನಾನು. ಆದ್ರೆ ಈಗ ನಾಲ್ಕು ತಿಂಗಳು ಮುಗಿದ ಕಳ್ ಕುಬ್ಸ ಮಾಡೋ ಮಟ ಹಳ್ಳ ಹೊಳಿ ಕೆರೆ ಅವೆಲ್ಲ ದಾಟಬಾರ್ದವ. ಅದಕ್ಕಾಗಿ ಮತ್ತೆ ನಿಮ್ಮ ಊರಿಗೆ ಹೋಗುವಾಗ ಕೆರೆ ಹಳ್ಳ ಹತ್ತಾವು, ಅವೆಲ್ಲ ದಾಟಬಾರ್ದು. ನಾಲ್ಕು ತಿಂಗಳಾಗ್ಲಿ ಮಗಳೇ, ನಾನೇ ಕಳಿಸ್ಕೊಡ್ತೀನಿ. ಕಳ್ ಕುಬ್ಸ ಮಾಡಕ ನಿಮ್ಮವ್ವ ಬರ್ಲಿ, ನಿಮ್ಮವ್ವ ಬಂದ್ಮ್ಯಾಗ ಎಲ್ಲ ಮಾಡಿದ್ಮ್ಯಾಗ ನಾನು ಕಳಿಸ್ಕೊಡ್ತೇನೆ. ಹೋಗಿ ಆರಾಮ್ ಒಂದ್ ತಿಂಗಳಿದ್ದು ಬರುವಂತೆ.
ಹೌದಾ ಅತ್ತೆ? ಹ್ಮ್, ಸರಿ ಅತ್ತೆ, ಹಾಗೆ ಆಗಲಿ ಅತ್ತೆ.
ಯಾಕತ್ಗೆ ಅಮ್ಮನ್ ನೋಡ್ಬೇಕು ಅಂತ ಅನಿಸ್ತಾ ಇದೆಯಾ?
ಹೌದು ಮಧು, ಯಾಕೋ ಅಮ್ಮ ತುಂಬಾ ನೆನಪಿಗೆ ಆಗ್ತಾ ಇದ್ ಬರ್ತಾ ಇದ್ರು. ವಿಕ್ಕಿನ್ ನೋಡಿ ತುಂಬ ದಿನ ಆಯಿತು. ವಿಕ್ಕಿನ್ ಕೂಡ ನೋಡೇ ಇಲ್ಲ, ಹೇಗಿದ್ದಾನೋ ಏನೋ. ಮೊನ್ನೆ ನಿನ್ನ ಮದುವೆಲಿ ಕೂಡ ಅವನು ಸರಿಯಾಗಿ ನನ್ನ ಜೊತೆ ಮಾತಾಡೋದಕ್ಕೆ ಅವನಿಗೆ ಟೈಮೇ ಸಿಕ್ಕಿಲ್ಲ. ನನಗೂ ಮದುವೆಲಿ ಓಡಾಟನೇ ಆಗಿತ್ತು, ಹಾಗಾಗಿ ಅವನ ಜೊತೆ ಸರಿಯಾಗಿ ಮಾತಾಡೋಕ್ಕೂ ಆಗಿಲ್ಲ. ಯಾಕೋ ತುಂಬಾ ನೆನಪಿಗೆ ಬರ್ತಾ ಇದ್ರು ಇಬ್ಬರು. ಅದಕ್ಕೆ ಅತ್ತಿನ ಕೇಳಿದೆ ಹೋಗಿ ಬರಲಾ ಅಂತ ಹೇಳಿ. ನೀವು ಹೋಗ್ತೀರಾ? ನೀವು ಹೋದ್ಮೇಲೆ ಯಾಕೋ ಮನೆ ಎಲ್ಲ ಡಲ್ ಆಗುತ್ತೆ. ಅದಕ್ಕಾಗಿ ನಾನು ಹೋಗಿ ಬಂದರೆ ಸ್ವಲ್ಪ ಮನಸ್ಸಿಗೆ ನನಗೂ ಸಮಾಧಾನ ಇರುತ್ತೆ ಅಂತ. ಆದರೆ ಹಳ್ಳ ಹೊಳಿ ದಾಟಬಾರ್ದು ಅಂತೆ. ಇನ್ನೆರಡು ಇವಾಗೇನು ತ್ರೀ ಮಂತ್ಸ್ ಅಲ್ಲ, ಇನ್ನೊಂದು ತಿಂಗಳು ಹೆಂಗೋ ಕಾಯ್ತೀನಿ. ಇನ್ನೊಂದು ತಿಂಗಳಾದಮೇಲೆ ಹೋಗಿ ಬರ್ತೀನಿ ಬಿಡಿ ಅತ್ತೆ.
ನೀ ಬೇಜಾರ್ ಮಾಡ್ಕೋಬೇಡ ಮೀನಾ, ನನಗೂ ಕಳಿಸ್ಬೇಕಂತ ಆಸೆ ನನ್ನ. ಆದ್ರೆ ಇದೊಂದು ಪದ್ಧತಿ ಐತೆವ, ಮತ್ ಕಳ್ಸಿದ ಮೇಲೆ ಏನಾದ್ರ ಆದ್ರೆ ಏನ್ ಮಾಡೋದು? ಇವಾಗ ನಮ್ಮ ಮನೆಗೆ ಒಂದು ಕೂಸು ಬರತ್ತ ಅಂತ ಹೇಳಿ ಎಲ್ಲಾರು ಭಾಳ ಖುಷಿ ಆಗದವು. ಮತ್ತೆ ಏನಾರ ಹೆಚ್ಚು ಕಡಿಮೆ ಆಗ್ಲಿ ಬಿಡ್ಲಿ, ಅದನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ. ಹಂಗಾಗಿ ಏನ್ ಇನ್ನೊಂದ್ ತಿಂಗಳಲ್ಲ, ಮೂರ್ ಜೋರ್ ತಿಂಗಳ ಹಾಕ್ ಬಂದೈತಿ. ಇನ್ನೊಂದ್ ತಿಂಗಳಾದ್ಮೇಲೆ ನಿಮ್ಮಮ್ಮ ಅಳದು ಬಂದು ಕಳ್ ಕುಬ್ಸ ಮಾಡ್ತಾರಲ್ಲ, ಅವ್ರ ಜೊತೆನ ಹೋಗಿ ಆರಾಮಾಗಿ ನಿನಗೆ ಎಷ್ಟು ದಿನ ಇರ್ಬೇಕನ್ಸತ್ತೆ ಅಷ್ಟು ದಿನ ಇದ್ದು ಆಮೇಲೆ ಬಾ ಮಗಳ. ಅಲ್ಲಿವರೆಗೂ ನೀನೇನು ಯೋಚನೆ ಮಾಡಕ್ ಹೋಗಬೇಡ, ಇಲ್ಲೆಲ್ಲ ನಾನ್ ನೋಡ್ಕೋತೇನಂತ.
ಸರಿ ಅತ್ತೆ, ಹಾಗೆ ಆಗಲಿ. ಇವೆಲ್ಲ ತೆಗ್ ತೊಳಿಬೇಕು ಅಂದ್ಕೊಂಡೆ, ಇರಲಿ ಆಮೇಲೆ ತೊಳಿತೀನಿ.
ವಾವ್, ನಾನು ಇಷ್ಟಪಡೋ ಹುಡುಗಿ ಇಲ್ಲೇ ಇದ್ದಾಳೆ. ಅಯ್ಯೋ, ಇವಳ ನೋಡ್ತಾ ಇದ್ರೆ ಹಂಗೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಹ್ಞೂ, ಏನು ಮಾಡೋದು? ಫಸ್ಟ್ ಇವಳು ನನ್ನ ಕೈಗೆ ಸಿಗ್ಲಿಲ್ವಲ್ಲ, ಹಂಗೆ ಬೆನ್ನೆ ಬೆನ್ನೆ ಇದ್ದಂಗೆ ಇದ್ದಾಳೆ ನೋಡು, ಅಷ್ಟು ಚೆನ್ನಾಗಿದ್ದಾಳೆ.
ಮೀನಾ ಅವರೇ.
ರಾಜು ಅವರೇ, ಚಾದು ಏನಾದರೂ ಬೇಕಿತ್ತಾ?
ಹೌದು, ಸ್ವಲ್ಪ ಕೊಡ್ತೀರಾ?
ಸರಿ, ಆ, ಕೊಡ್ತೀನಿ. ನೀವು ಹಾಲಲ್ಲಿ ಕೂತ್ಕೊಳ್ಳಿ, ನಾನು ತೊಗೊಂಡು ಬರ್ತೀನಿ.
ಪರವಾಗಿಲ್ಲ ಮೀನಾ ಅವರೇ, ಮತ್ತೆ ಅಲ್ಲಿವರೆಗೂ ಯಾಕೆ ತೊಗೊಂಡು ಬರ್ತೀರಾ? ಇಲ್ಲೇ ನಿಂತಿರ್ತೀನಿ, ಕೊಡಿ.
ಹೌದಾ, ಸರಿ ಆಯಿತು, ತಗೊಳ್ಳಿ ರಾಜು ಅವರೇ, ಕುಡೀರಿ.
Touching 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 touching. Tea ಕೊಡೋ ತಗೊಳ್ಳೋ ನೆಪದಲ್ಲಾದರೂ ಇವಳನ್ನ ಟಚಿಂಗ್ ಮಾಡ್ಬೋದು ಅನ್ನೋ ಒಂದು ಆಸೆಗೆ ಇವಳ ಕಡೆಯಿಂದ ಟೀ ತಗೊಳ್ತಾ ಇದ್ದೀನಿ.
ಏನಿವನು ಕೈಯದು ಎಲ್ಲ ಮುಟ್ತಾ ಇದ್ದಾನಲ್ಲ, ಅಕ್ಕ ಅಂತಾನೆ, ಮೀನವರೇ ಅಂತಾನೆ ಇವನ್ನ. ರಾಜು ಅವರೇ, ಕೈ ತೆಗೀರಿ. ಟೀ ತಗೋದ್ಬಿಟ್ಟು ಕೈ ಹಿಡ್ಕೋತಾ ಇದ್ದೀರಲ್ಲ.
ಅಯ್ಯೋ ಸಾರಿ ಅವ್ರೆ ಮೀನಾ, ನಾನೇನು ನಿಮ್ಮ ಕೈ ಹಿಡ್ಕೋಬೇಕು ಅಂತ ಹಿಡ್ಕೊಂಡಿಲ್ಲ. ಅದು ಟೀ ತಗೋತಾ ಇದ್ನಲ್ಲ, ನಿಮ್ಮ ಕೈ ಹತ್ರ ನಿಮ್ಮ ಕೈಯಲ್ಲೇ ಇತ್ತಲ್ವಾ, ಹಾಗಾಗಿ ಕೈ ಟಚ್ ಆಯಿತು ಅಷ್ಟೇ. ಅದು ಬಿಟ್ಟು ನಿಮ್ಮನ್ನು ಮುಟ್ಬೇಕನ್ನೋ ಇದೇ ನನ್ನ ಹತ್ರ ಏನಿಲ್ಲ ಮೀನವ್ರೆ.
ನನಗೆ ಬರ್ತಾ ಇರೋ ಕೋಪಕ್ಕೆ ಇವನ ಮೇಲೆ ಈ ಟೀ ತಗೊಂಡು ಸುರಿಬೇಕು ಅಂತ ಅನಿಸ್ತಾ ಇದೆ. ಮುಖಕ್ಕೆ ಕೊಚ್ಚಿದ್ರೆ ಗೊತ್ತಾಗುತ್ತೆ ಇವನಿಗೆ ಸುಡು ಸುಡು ಚಾನ. ಚಹಾ ತಗೊಂಡು ಇವನ ಮೊಸಡಿಗೆ ಎರ್ಚಬೇಕು ಅಂತ ಅನಿಸ್ತಾ ಇದೆ ನೋಡು. ಎರ್ಚಿದ್ರೆ ಗೊತ್ತಾಗುತ್ತೆ ಅಂತ ಅವ್ರಿಗೆ. ಕೈ ಮುಟ್ ಮುಟ್ ಮಾತಾಡ್ತಾನೆ.